ಸಿಎಂ ಸಿದ್ದರಾಮಯ್ಯ ಅವರಿಗೆ ಎಪ್ಪತ್ತೇಳನೇ ಹುಟ್ಟು ಹಬ್ಬದ ಶುಭಾಶಯಗಳು. ಮಾಜಿ ಮೇಯರ್ ದಾನಪ್ಪ ಕಬ್ಬೇರ್. ಧೀಮಂತ ರಾಜಕಾರಣಿ, ಜನಪ್ರಿಯ ನಾಯಕ, ಬಡವರ ಹಸಿವು ನೀಗಿಸಿದ ಅನ್ನದಾತ, ಜನರ ನೆಮ್ಮದಿಗಾಗಿ ಪಂಚ ಗ್ಯಾರಂಟಿ ನೀಡಿದ ಅಭಿವೃದ್ಧಿ ಹರಿಕಾರ, ರಾಜ್ಯದ ಇತಿಹಾಸದಲ್ಲೇ ಅತಿ ಹೆಚ್ಚು ಬಾರಿ ಬಜೆಟ್ ಮಂಡಿಸಿ ದಾಖಲೆ ನಿರ್ಮಿಸಿದ ಆರ್ಥಿಕ ತಜ್ಞ ಸಿಎಂ ಸಿದ್ದರಾಮಯ್ಯ ಅವರಿಗೆ ಎಪ್ಪತ್ತೇಳನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಮಾಜಿ ಮೇಯರ್ ದಾನಪ್ಪ ಕಬ್ಬೇರ್ ಅವರು ಕೋರಿದ್ದಾರೆ. ಅವರು ಮಾತನಾಡಿ, ನಮ್ಮ ಅಹಿಂದ ನಾಯಕ ನೂರಾರು ವರ್ಷಗಳ ಕಾಲ ನಗು ನಗುತ್ತಾ ಬಾಳಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ ಎಂದು ಹೇಳಿದರು.
ಇವತ್ತಿನ ದಿವಸ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ನಾಯಕರು, ಧೀಮಂತ ರಾಜಕಾರಣಿ, ಜನಾನುರಾಗಿ ನಾಯಕ ಮತ್ತು ಬಡವರ ಹಸಿವು ನೀಗಿಸಿದ ಅನ್ನದಾತ, ಜನರ ಮೆಚ್ಚುಗೆಗೆ ಪ್ರೀತಿ ಪಾತ್ರರಾಗಿರ್ತಕ್ಕಂಥ ಅಭಿವೃದ್ಧಿ ಹರಿಕಾರ ಶ್ರೀ ಸಿದ್ದರಾಮಯ್ಯನವರ ಎಪ್ಪತ್ತೇಳನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ದೇವರು ಅವರಿಗೆ ಇನ್ನೂ ಈ ರಾಜ್ಯದ ಜನತೆಗೆ, ಬಡವರಿಗಾಗಿ, ಶೋಷಿತ ವರ್ಗಕ್ಕಾಗಿ ಮತ್ತು ದಲಿ ಹಿಂದುಳಿದ ಮತ್ತು ದಲಿತ ವರ್ಗಕ್ಕಾಗಿ ತಮ್ಮ ಸೇವೆಯನ್ನು ಗೈಲಿಕ್ಕೆ ಆ ಭಗವಂತ ಅವರಿಗೆ ಹೆಚ್ಚಿನ ಆಯ ಆರೋಗ್ಯ ಕೊಟ್ಟು ಇನ್ನೂ ನೂರು ವರ್ಷ ಕಾಲ ಬಾಳಲಿ ಅಂತ ತಿಳ್ಕೊಂಡು ನಾನು ಅವರ ಅಭಿಮಾನಿಯಾಗಿ ಈ ಸಂದರ್ಭದಲ್ಲಿ ನಾನು ಅವರ ಜನ್ಮದಿನದ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ಮತ್ತು ನಾವು ಪ್ರತಿ ವರ್ಷ ಧಾರವಾಡದಲ್ಲಿ ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಸನ್ಮಾನ್ಯ ಸಿದ್ದರಾಮಯ್ಯವರ ಒಂದು ಹುಟ್ಟುಹಬ್ಬವನ್ನು ಹನ್ನೆರಡನೇ ತಾರೀಕಿಗೆ ಆಚರಣೆ ಮಾಡ್ತಾ ಬಂದಿದ್ವಿ, ಭಾಳ ವಿಜೃಂಭಣೆಯನ್ನು ಮಾಡ್ತಿದ್ವಿ. ಆದರೆ ಈ ವರ್ಷ ಏನು ವಯನಾಡ್ ವಯನಾಡಿನಲ್ಲಿ ಆಗಿರ್ತಕ್ಕಂಥ ಒಂದು ದುರಂತದ ಅಂಗವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಯಾರು ನನ್ನ ಅಭಿಮಾನಿಗಳು ಈ ಬರ್ತಡೇ ಬರ್ತಡೇಯನ್ನು ಆಚರಣೆ ಮಾಡಬಾರ್ದು, ಅದಕ್ಕೆ ತಗಲ್ತಕ್ಕಂಥ ವೆಚ್ಚವನ್ನು ಈ ವಯನಾಡಿನ ನಿರಾಶ್ರಿತರಿಗಾಗಿ ಕಳಿಸಿಕೊಡ್ಬೇಕಂತ ತಿಳ್ಕೊಂಡು ಒಂದು ಮನವಿಯನ್ನು ಮಾಡಿದ್ದರಿಂದ ನಾವು ಈ ಆಚರಣೆಯನ್ನು ಈ ವರ್ಷ ಮಾಡ್ತಾಯಿಲ್ಲ. ಆದರೂ ಕೂಡ ದೇವರು ಆ ಒಬ್ಬ ಬಡವರ ಬಂಧು ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಾವು ಈ ವರ್ಷ ಹುಟ್ಟುಹಬ್ಬದ ಶುಭಾಶಯಗಳನ್ನು ಇಲ್ಲಿಂದಲೇ ತಿಳಿಸ ಬಯಸ್ ತಿಳಿಬಯಸ್ತಾ ಇದ್ದೇನೆ.